ಹಲೋ.
ಹಲೋ, ಹೇಳ್ರಿ.
ಇಲ್ಲ, ಒಂದು ಮಗು ಸೀರಿಯಸ್. ಹಾಂ, ಹೇಳ್ರಿ ಸರ. ಹಲೋ.
ಅಲ್ಲಲ್ಲ, ಹೇಳ್ರಿ ಖಾದರ್ ಅವ್ರ, ಗಾಡಿ ಯಾವ ಇಲ್ರಿ ಖಾದರ್ ಅವ್ರ. ನಾವು ಹೇಳೋದು ಅರ್ಥ ಮಾಡ್ಕೊಳ್ರಿ, ಇಲ್ಲ ಆಸ್ಪತ್ರೆ ಗಾಡಿಗೆ ಮಾತಾಡಿ ಕಳಿಸ್ರಿ.
ಸರ, ಹಾಸ್ಪಿಟಲ್ ಗಾಡಿನ ಒಂದು ಆಕ್ಸಿಡೆಂಟ್ ಆಗಿತ್ತಂತ ಕೇಳ್ರಿ ಇಲ್ಲಿ. ಈಗ ಮಗು ಒಂದು ಸೀರಿಯಸ್ ಇದೆ.
ಈಗ ನಾನು ನೋಡ್ರಿ, ನಾನು 16 ಗಾಡಿ ನಿಂತಾವ, ನಾನು ಎಲ್ಲಿಂದ ಗಾಡಿ ತಂದು ಕೊಡ್ಲಿ ಹೇಳ್ರಿ.
ಅಲ್ರಿ, 16 ಗಾಡಿ ನಿಂತಾವ ಅಂದಲ್ಲ, ನೀವು ಕಂಪ್ಲೇ ಅಲ್ಲಿ ಇದು ಮಾಡ್ರಿ, ಜನಕ್ಕೆ ತೊಂದರೆ ಒಂದಿತ್ತಲ್ಲ.
ನೋಡ್ರಿ, ನಮ್ಮಂತಾಗ ಗಾಡಿ ಇಲ್ರಿ ಖಾದರ್ ಅವ್ರ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ಗಾಡಿ ಇಲ್ಲ.
ಸರ, ಈಗ ಮಗು ಒಂದು
ನಾವು ಯಾವ ಗಾಡಿ ವ್ಯವಸ್ಥೆ ಮಾಡಕ್ಕಿಲ್ಲ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಾವೇರಿ ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ಗಳ ಕೊರತೆ ಮುಂದುವರೆದಿದೆ. 108 ಸೇವೆಗೆ ಫೋನ್ ಮಾಡಿದ್ರೂ ಗಾಡಿ ಇಲ್ಲ ಎಂಬ ಉತ್ತರ ಸಿಗುತ್ತಿರುವುದರಿಂದ ಸಾರ್ವಜನಿಕರಲ್ಲಿ ಅಸಮಾಧಾನ ವ್ಯಕ್ತವಾಗಿದೆ. ಈ ಕುರಿತು ಹಾವೇರಿ ಪಬ್ಲಿಕ್ ಹೀರೋ ಮತ್ತು ಸಾಮಾಜಿಕ ಕಾರ್ಯಕರ್ತ ಅಬ್ದುಲ್ ಖಾದರ್ ಮಾತನಾಡಿ, ನಾನು 2 ದಿನಗಳ ಹಿಂದೆ ತುರ್ತು ಪರಿಸ್ಥಿತಿಯಲ್ಲಿ ಒಬ್ಬ ರೋಗಿಗೆ ಆಂಬ್ಯುಲೆನ್ಸ್ ಸೌಲಭ್ಯಕ್ಕಾಗಿ 108 ಸಂಖ್ಯೆಗೆ ಕರೆ ಮಾಡಿದ್ದೆ. ಆದರೆ ಅಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿ ನಮ್ಮ ಬಳಿ ಗಾಡಿ ಇಲ್ಲ ಎಂದು ಹೇಳಿದರು. ಅದರ ಕಾಲ್ ರೆಕಾರ್ಡಿಂಗ್ ಕೂಡ ನನ್ನ ಬಳಿ ಇದೆ. ಆಂಬ್ಯುಲೆನ್ಸ್ ಸೌಲಭ್ಯ ಸಿಗದ ಕಾರಣದಿಂದ ತುರ್ತು ಪರಿಸ್ಥಿತಿಯಲ್ಲಿ ಜನರು ತೊಂದರೆ ಅನುಭವಿಸುತ್ತಿದ್ದಾರೆ. ಸ್ಥಳೀಯರು ಜಿಲ್ಲಾಡಳಿತದಿಂದ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಹಾವೇರಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಇಲ್ಲಿ ಹಾವೇರಿ ಜಿಲ್ಲಾ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಭಾಳ ಸಮಸ್ಯೆ ಆಗೈತಿ. ಯಾಕಂದ್ರೆ 108 ಗಾಡಿ ಒಂದು 15-20 ದಿವಸ ಆಯಿತು. 108 ಫೋನ್ ಮಾಡಿದ್ರೆ ಬೆಂಗಳೂರು ಹೋಗ್ತೈತೆ ಕಾಲು. ಬೆಂಗಳೂರು ಹೋದಾಗ ಅಲ್ಲಿಂತ್ರ ಇಲ್ಲಿ ಯಾರು ಇಲ್ಲಿ ಹಾವೇರಿನಲ್ಲಿ ತಾಲೂಕಿನಲ್ಲಿ ಎಷ್ಟು ಗಾಡಿ ಅದಾವ ಅವ್ರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಅವ್ರ ಗಾಡಿ ಒಟ್ಟು ಎಲ್ಲ ಬಂದಾಗೈತಿ, ಗಾಡಿ ಬಂದಾಗೈತೆ ಅಂತೇಳಿ ಹೇಳ್ತಾರೆ. ಜನ ಪಾಪ ಒಬ್ಬರ ಕಡೆ ದುಡ್ಡು ಇರಂಗಿಲ್ಲ, ದುಡ್ಡು ಇರಂಗಿಲ್ಲ ಏನೆಲ್ಲ. ಜನ ಇಲ್ಲಿ ಬಂದಿರ್ತಾರೆ, ಬಂದು ಇಲ್ಲಿ ಫಸ್ಟ್ ಒಂದು 4-5 ದಿವಸ ಅಡ್ಮಿಟ್ ಆಗಿರ್ತಾರೆ. ದುಡ್ಡು ಖಾಲಿ ಮಾಡ್ಕೊಂಡು ಈಗ ಮತ್ತೆ ಅವರು ಪಾಪ ಹುಬ್ಳಿ KMC ಬರೆದು ಕೊಡ್ತಾರೆ. ಬರೆದು ಕೊಡ್ದಾಗ ಏನಾಗ್ಬಿಡುತ್ತೆ ಸರ, ಇಲ್ಲಿಂದ್ರ ಗಾಡಿ ಇರಂಗಿಲ್ಲ, ಮತ್ತೇನೋ ಪ್ರೈವೇಟ್ ಗಾಡಿ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ಜನಕ್ಕೆ ಸಮಸ್ಯೆ ಆಗಂತೈತಿ. ಮೊನ್ನೆ ನೋಡಿ, ನಾನು ಮತ್ತೆ ಫೋನ್ ಮಾಡಿದಾಗ ಅವ್ರೇನಂದ್ರು, ಇಲ್ರಿ ಮತ್ತು ಗಾಡಿ ಇಲ್ಲ ಅಂದ್ರೆ ಹೆಂಗೆ ರೀ ಸಾಹೇಬ್ರ, 15 ದಿನ ಆಗೈತಿ, ಇದ್ರ ಸಂಬಂಧ ಮತ್ತೆ ಹೆಂಗೆ ಮಾಡ್ತೀರಾ ಅಂತ ಕೇಳಿದಾಗ, ಏ ಇಲ್ರಿ ನಮಗೆ ಅಲ್ಲಿ ಬೆಂಗಳೂರು ಇದು ಹುಬ್ಳಿ ಮಠ ನಮ್ಗೆ ಹೋಗಕ್ಕೆ ಇದು ಅಂಜು ಇದು ಇದೈತಲ್ರಿ, 108 ಗಾಡಿ ಐತಿ, ಅದ್ರದ್ದು ಹೆಡ್ ಅವರು.
ಅಲ್ರಿ, ನೀವು ಫೋನ್ ಮಾಡಿದ್ದು ಯಾರು?
ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ಕುಲ್ಲ ಹೇಳ್ತಾರ.
ಯಾವ ನಂಬರ್ ಫೋನ್ ನಂಬರ್ ಹೇಳ್ರಿ ಅದು.
ಆ ನಂಬರ್ ಅಂದ್ರೆ 108 ಅವ್ರು ಲೈನ್ ಮ್ಯಾಗ ತೊಗೊಂತಾರ ಸರ್. ಬೆಂಗಳೂರು ಟು ಇಲ್ಲಿ ಇನ್ಚಾರ್ಜ್ ಯಾರು ಅದಾರ ಅವ್ರು ಲೈನ್ ಮ್ಯಾಗ ತೊಗೊಂತಾರ.
ಏನಂತ ಹೆಸರು ಅವ್ರದ್ದು?
ಅವ್ರೇನಂತಾರ, ಇಲ್ಲಪ್ಪ ನಮಗೆ ಅದು ಬಂದಾಗಿತ್ತು, ಈಗ ನಾವು ಹುಬ್ಳಿ KMC ಮಠ ಯಾವ ಗಾಡಿನೆಲ್ಲ ಎಲ್ಲ ಡೌನ್ ಅದಾವ, 15 ಗಾಡಿ ನಿಂತಾವ ಅಂತೇಳಿ. ಆಮ್ಯಾಗ ನಾನು ರೆಕಾರ್ಡಿಂಗ್ ಮಾಡ್ಕೊಂಡೀನಿ.
ಯಾವ ಪೇಷಂಟ್ ಕಳ್ಸೋ ಸಲುವಾಗಿ ಫೋನ್ ಮಾಡಿದ್ರಿ ನೀವು ಎಮರ್ಜೆನ್ಸಿಗೆ?
ಒಂದು ಡೆಲಿವರಿ ಪೇಷಂಟ್ ಐತೆ ಸರ್, ಅದು ಸಿಜರಿನ್, ಅದು ಮೂರನೇ ಸಿಜರಿನ್ ಇಲ್ಲಿ ಆಗಂಗಲ್ಲ, ಹುಬ್ಳಿ KMC refer ಮಾಡಿದ್ರು. ಆಮ್ಯಾಗ ಸಣ್ಣ ಪಾಪ ಒಂದು 2 ಗಂಟೆ ಪಾಪ ನನಗೆ ಫೋನ್ ಮಾಡಿದರು. ನಾ ಸ್ವತಃ ಬಂದ, ಪಾಪ ಅವ್ರ ಕಡೆ ದುಡ್ಡಿಲ್ಲ. ಮತ್ತೆಲ್ಲರೂ ನಾವು ಪಟ್ಟಿ ಎಬ್ಬಿಸಿ ಅವರಿಗೆ ಪಾಪ ಒಂದು ಗಾಡಿ ವ್ಯವಸ್ಥೆ, ಪ್ರೈವೇಟ್ ಗಾಡಿ ಪಾಪ ಮಾಡಿ ಕಳಿಸಿದ್ವಿ.
ಯಾವಾಗ ಕಳಿಸಿದ್ರಿ, ಯಾವ್ದು?
ಈಗ ಒಂದು ನೈಟ್, ಮೊನ್ನೆ ನೈಟ್ ರೀ, 2 ದಿನ ಆಗೈತಿ.
ಹೌದನ್ರಿ?
ಪ್ರೈವೇಟ್ ಆಂಬುಲೆನ್ಸ್ ಮಾಡಿ ಕಳ್ಸಿದ್ವಿ. ಅದಕ್ಕೆ ಜನಕ್ಕೆ ಭಾಳ ಸಮಸ್ಯೆ ಆಗೈತೆ ಸರ್. ಎಲ್ಲ ಎಷ್ಟು ತಾಲೂಕು ಅದಾವ ಹಾವೇರಿನಲ್ಲಿ, 7 ತಾಲೂಕಿನ ಅಲ್ಲಿನ ಜನ ಮತ್ತು ಎಲ್ಲರೂ ಬಂದಿರ್ತಾರೆ. ಈಗ ನೋಡ್ರಿ, ಅಲ್ಲಿ ಎಷ್ಟು ಜನ ಪಾಳಿ ಹಚ್ಚಾರ, ಎಷ್ಟು ಮಂದಿ ಇದು ಮಾಡೋದು, ಇಷ್ಟು ಜನನ ಬರ್ತಾರೆ. ಜನಕ್ಕೆಲ್ಲ ಭಾಳ ತೊಂದರೆ ಆಗತೈತಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದು 108 ಗಾಡಿ ಜನಕ್ಕೆ ಅನುಕೂಲ ಮಾಡಿದ್ರೆ ಒಳ್ಳೇದಾಗ್ತೈತೆ ಸರ್. ಆಕ್ಸಿಡೆಂಟ್ ಆಗಿರ್ತೈತಿ, ಇಲ್ಲಿ ಬಂದಿರ್ತಾರೆ, ಅದು ಯಾರು ತೊಗೊಂಡು ಬಂದಿರ್ತಾರೆ, ಅವ್ರು ಹುಬ್ಳಿ KMC FR ಮಾಡಿರ್ತಾರೆ ಡಾಕ್ಟ್ರು. ಹಂಗಾಗಿ ಸಮಸ್ಯೆ ಆಗೈತಿ. ಅದು ದಯವಿಟ್ಟು ಅದನ್ನು ಚಾಲು ಮಾಡಿದ್ರೆ. ನಮ್ಮ ಹಾವೇರಿಗೆ ಎರಡು ಅದಾವ್ರಿ ಸರ್, ಅದ್ರಾಗ ಒಂದು ಬಂದಾಗೈತಿ, ಇನ್ನೊಂದು ಹಂಗೆ ಬಿದ್ದೈತಿ. ಆಮ್ಯಾಗ ನಮ್ಮ ರುದ್ರಪ್ಪ ಲಮಾಣಿ ಸಾಹೇಬ್ರು ಅದಾರಲ್ಲ, ಅವರು ಎರಡು ಗಾಡಿ ಕೊಟ್ರ ನಮ್ಮ ಇದಕ್ಕೆ ಗೌರ್ಮೆಂಟ್ ಹಾಸ್ಪಿಟಲ್ ಹಾವೇರಿಗೆ. ಅದ್ರಾಗ ಒಂದು ಗಾಡಿ ಆಕ್ಸಿಡೆಂಟ್ ಆಗಿ 7 ತಿಂಗಳಾಯಿತು, ಇನ್ನೂ ಮಟನ ಅದು ಗಾಡಿ ಬಂದಿಲ್ಲ. ಇನ್ನೂ ಒಂದು ಗಾಡಿ ಐತಿ, ಅದು ಕೇಳಿದ್ರೆ ಅವನು ಸರ್ ಫೋನ್ ಮಾಡಿ ಕೇಳ್ದ, ಇಲ್ಲ ಅದು VIPಗೆ ಅಷ್ಟೇ ಹೊಡೆಯೋದು, ಅದು ಬೇರೆ ಪೇಷಂಟ್ ಕಳಿಸ್ಬೇಡ ಅಂದಾರ ಅಂತ ಹೇಳ್ತಾರೆ ಅವರು. ಅದು VIP ಅವ್ರ ಕಡೆ ದುಡ್ಡು ಇರ್ತಾವೆ, ಅವ್ರು ಹೋಗಿ ಪಾಪ ಪ್ರೈವೇಟ್ ಹಾಸ್ಪಿಟಲಲ್ಲಿ ಅಲ್ಲಿ ಅಲ್ಲಿ ಹೋಗ್ತಾರೆ ಅವರು. ಅಲ್ಲಿಂದ ರೊಕ್ಕ ಇರ್ತಾವೆ, ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿದು ಪಾಪ ಇಲ್ಲಿ ಬಿಟ್ಟಿದ ಮ್ಯಾಗ ಅದು ಎಷ್ಟು ಫೀ 2000 ರೂಪಾಯಿ ತುಂಬ್ಕೊಂಡು ಹೋಗ್ತಾರೆ. ಅದು ಫೀ ತುಂಬ್ಕೊಂಡು ಆ ಗಾಡಿ ಕಳಿಸ್ಬೇಕು ಅಂದರೆ 1000 ರೂಪಾಯಿ ಉಳಿದಿದ್ದೆ ಅವರಿಗೆ.
ಅಲ್ಲ, ಇಲ್ಲಿ ಇಡೀ ಡಿಸ್ಟಿಕ್ ಆಸ್ಪತ್ರೆಗೆ ಎರಡೇ ಗಾಡಿ ಅದಾವ?
ಎರಡು ಅದಾವೆ ಸರ್. ಎರಡು ಗಾಡಿ. ಆದ್ರೆ 108 ಭಾಳ ಸಮಸ್ಯೆ ಆಗೈತಿ. ಅದಕ್ಕೆ ಅದೊಂದು ಚಾಲೂ ಮಾಡಿದ್ರೆ ಅನುಕೂಲ ಆಗ್ತದೆ ಸರ್ ಬಡವರಿಗೆ ಪಾಪ.
ತಮ್ಮ ಹೆಸರು ಏನು ರೀ?
ನನ್ನ ಹೆಸರು ಅಬ್ದುಲ್ ಖಾದರ್ ಧಾರವಾಡ, ಸಮಾಜ ಸೇವಕ, ಆಮ್ಯಾಗ ಅಂಜುಮನ್ ಮೆಂಬರನು.